ನಮಸ್ಕಾರ, ಸನಾತನ ಮಾರ್ಗ ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ವಾಸಿಸುವಂತಹ ಮನೆಯಲ್ಲಿ ಸಮಯದ ಶಕ್ತಿಯನ್ನು ಸೂಚಿಸುವಂತಹ ಪೂರ್ವ ದಿಕ್ಕಿನ ಮಹತ್ವ, ಗಡಿಯಾರ ಮತ್ತು ಕ್ಯಾಲೆಂಡರನ್ನು ಯಾವ ದಿಕ್ಕಿನಲ್ಲಿ ಇರಿಸಬೇಕು ಎನ್ನುವಂತಹ ವೈಜ್ಞಾನಿಕ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಜೀವನದ ಸಮಯದ ಕ್ರಮಬದ್ಧತೆಯನ್ನು ನೋಡುವುದಾದರೆ, ಬೆಳಗ್ಗೆ ಎದ್ದ ತಕ್ಷಣ ಶೌಚ, ಸ್ನಾನ, ಊಟ, ಕೆಲಸ, ಮನರಂಜನೆ, ರಾತ್ರಿಯಲ್ಲಿ ನಿದ್ದೆ, ಹೀಗೆ ಮುಂತಾದ ಚಟುವಟಿಕೆಗಳಿಗೆ ಸಮಯ ಎಂಬ ಶಕ್ತಿಯ ಸಮತೋಲನವು ಅಗತ್ಯವಾಗಿರುತ್ತದೆ. ಈ ಸಮತೋಲನದಲ್ಲಿ ವ್ಯತ್ಯಾಸವಾದರೆ ಎಲ್ಲ ಕಾರ್ಯಗಳ ಸಮಯದಲ್ಲಿ ವ್ಯತ್ಯಾಸವಾಗುತ್ತಿರುತ್ತದೆ. ನಮ್ಮ ಮೆದುಳಿನಲ್ಲಿರುವಂತಹ ಆಂತರಿಕ ಗಡಿಯಾರವನ್ನು ಸಿರ್ಕಾಡಿಯನ್ ರಿದಮ್ ಎಂದು ಕರೆಯುತ್ತಾರೆ. ಇದು ನಿದ್ರೆ, ಚಟುವಟಿಕೆ, ದೈನಂದಿನ ಕಾರ್ಯಗಳನ್ನು ನಿಯಂತ್ರಿಸುವಂತಹ ಜೈವಿಕವಾಗಿರುವಂತಹ ಪ್ರಾಕೃತಿಕ ಪ್ರಕ್ರಿಯೆಯಾಗಿದೆ. ನಮ್ಮ ದೇಹದ ದೈನಂದಿನ ಚಟುವಟಿಕೆಗಳಾದ ಮಲಗುವುದು, ಎಚ್ಚರಗೊಳ್ಳುವುದು, ತಿನ್ನುವುದು, ಸ್ನಾನಗೃಹಕ್ಕೆ ಹೋಗುವುದು ಇವೆಲ್ಲವೂ ಸಹ ಈ ಇಪ್ಪತ್ನಾಲ್ಕು ಗಂಟೆಗಳ ಚಕ್ರದ ಸುತ್ತಲೂ ಸುತ್ತುತ್ತಿರುತ್ತದೆ. ಹೀಗಾಗಿ ಸಮಯ ಎನ್ನುವಂತಹ ಪ್ರಕೃತಿ ಶಕ್ತಿಯು ವಾಸಿಸುವಂತಹ ಮನೆಯಲ್ಲಿ ಸಮತೋಲನದಲ್ಲಿ ಇರಬೇಕಾದದ್ದು ಬಹಳ ಅಗತ್ಯವಾಗಿರುತ್ತದೆ. ಜೀವನದಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ನಡೆಯುವಂತಹ ಎಲ್ಲ ಕಾರ್ಯಗಳು ಸರಿಯಾದ ಸಮಯಕ್ಕೆ ನಡೆಯಬೇಕೆಂದರೆ ಪ್ರಕೃತಿ ಶಕ್ತಿಯಾದ ಸಮಯವನ್ನು ಸಮತೋಲನ ಮಾಡಿಕೊಳ್ಳಬೇಕಾದ ಅವಶ್ಯಕತೆ ಇರುತ್ತದೆ. ಈ ಶಕ್ತಿಯನ್ನು ದೈಹಿಕವಾಗಿ ಗುರುತಿಸಲು ಸಾಧ್ಯವಾಗದೇ ಇದ್ದರೂ ಸಹ ಈ ಸಮಯ ಎನ್ನುವ ಶಕ್ತಿಯನ್ನು ಅನುಭವದಿಂದ ಗುರುತಿಸಬಹುದು. ಇಡೀ ಜೀವಮಾನದಲ್ಲಿ ಪ್ರತಿಯೊಂದು ಚಟುವಟಿಕೆಗಳು ಈ ಸಮಯವನ್ನು ಅವಲಂಬಿಸಿದೆ. ವ್ಯಕ್ತಿಯು ಹುಟ್ಟುವ ಗಳಿಗೆಯಿಂದ ಶುರುವಾಗುವಂತಹ ಈ ಸಮಯವು ಆ ವ್ಯಕ್ತಿಯ ಜೀವನದ ಕೊನೆಯ ಹಂತದವರೆಗೂ ಸಮಯ ಎನ್ನುವಂತಹ ಶಕ್ತಿಯು ಆ ವ್ಯಕ್ತಿಯನ್ನು ಆವರಿಸಿರುತ್ತದೆ. ಸಾಮಾನ್ಯವಾಗಿ ಹೆದ್ದಾರಿಗಳಲ್ಲಿ ಹೆಚ್ಚು ಅಪಘಾತಗಳು ತಡರಾತ್ರಿ ಅಥವಾ ಬೆಳಗಿನ ಜಾವವೇ ಸಂಭವಿಸುತ್ತದೆ. ಏಕೆಂದರೆ ಪ್ರಕೃತಿ ಶಕ್ತಿಯ ನಿಯಂತ್ರಣದಲ್ಲಿರುವಂತಹ ದೇಹವು ವಿಶ್ರಾಂತಿ ಅಥವಾ ನಿದ್ದೆಯನ್ನು ಬಯಸುತ್ತಿದ್ದರೂ ಸಹ ಒತ್ತಾಯಪೂರ್ವಕವಾಗಿ ವಾಹನ ಚಾಲನೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ಈ ರೀತಿಯ ಅಪಘಾತಗಳು ಉಂಟಾಗುತ್ತಿರುತ್ತದೆ. ಅದೇ ರೀತಿ ಹಗಲಿನ ಸಮಯದಲ್ಲಿ ಜೀವಿಯು ಚಟುವಟಿಕೆಯಲ್ಲಿ ಇರಬೇಕಾದಂತಹ ಸಮಯದಲ್ಲಿ ಆ ಜೀವಿಗೆ ಅಥವಾ ಆ ವ್ಯಕ್ತಿಗೆ ವಿಶ್ರಮಿಸುವ ಅಥವಾ ಬಲವಂತವಾಗಿ ನಿದ್ರಿಸುವಂತಹ ಪ್ರಯತ್ನವನ್ನು ಮಾಡಿದರೆ ಅದು ಸಹ ಯಶಸ್ಸನ್ನು ನೀಡುವುದಿಲ್ಲ.
ಏಕೆಂದರೆ ಪ್ರಕೃತಿ ಶಕ್ತಿಗಳಾಗಿರುವಂತಹ ಸಮಯಕ್ಕೆ ಒಗ್ಗದೇ ಇರುವಂತಹ ಕಾರ್ಯಗಳನ್ನು ಮಾಡಿದಾಗ ಯಶಸ್ಸನ್ನು ಪಡೆಯಲಾಗುವುದಿಲ್ಲ. ಪ್ರಕೃತಿಯ ನಿಯಮ ಹೇಗಿದೆ? ಹಗಲು ಎನ್ನುವಂಥದ್ದು ಚಟುವಟಿಕೆ. ಹಗಲಿನ ಸಮಯದಲ್ಲಿ ಆ ಒಂದು ಜೀವಿ ಅಥವಾ ವ್ಯಕ್ತಿಯು ಚಟುವಟಿಕೆಯಲ್ಲಿ ಇರಬೇಕಾದದ್ದು ಅವಶ್ಯಕ. ರಾತ್ರಿ ಎನ್ನುವಂಥದ್ದು ಶೀತವನ್ನು ತೋರಿಸುತ್ತದೆ. ಆ ಸಮಯದಲ್ಲಿ ವ್ಯಕ್ತಿಯು ವಿಶ್ರಮಿಸಬೇಕಾದದ್ದು ಆ ಪ್ರಕೃತಿಯ ಒಂದು ಜೈವಿಕ ಗಡಿಯಾರದ ನಿಯಮವಾಗಿದೆ. ಆ ನಿಯಮಕ್ಕೆ ವಿರುದ್ಧವಾಗಿ ಬಂದಾಗ ಆ ಒಂದು ಕಾರ್ಯವು ಯಶಸ್ಸನ್ನು ನೀಡುವುದಿಲ್ಲ. ಅಂದುಕೊಳ್ಳಬೇಕಾದಂತಹ ಕೆಲಸಗಳು ಸಕಾಲದಲ್ಲಿ ಪೂರ್ಣಗೊಳ್ಳಲು ಪ್ರಕೃತಿ ಶಕ್ತಿಗಳಲ್ಲಿ ಸಮಯ ಎನ್ನುವಂತಹ ಶಕ್ತಿಯ ಸಮತೋಲನವು ನಮ್ಮ ಜೀವನದ ಎಲ್ಲ ರೀತಿಯ ಘಟನೆಗಳಿಗೆ ಸಕಾಲವನ್ನು ಒದಗಿಸುತ್ತದೆ. ಉದಾಹರಣೆಗೆ, ನಮ್ಮ ದೇಹದ ಚಟುವಟಿಕೆಗಳು ನೇರವಾಗಿ ಮೆದುಳಿನ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತವೆ. ಈ ಮೆದುಳಿನಲ್ಲಿರುವಂತಹ ಆಂತರಿಕ ಗಡಿಯಾರದಿಂದಲೇ ಉಸಿರಾಟ, ಜೀರ್ಣಕ್ರಿಯೆ, ಕೈಕಾಲುಗಳ ಚಲನೆ ಇವೆಲ್ಲವೂ ಸಹ ನಮ್ಮ ಮೆದುಳಿನ ನಿಯಂತ್ರಣದಿಂದಲೇ ನಡೆಯುತ್ತಿದೆ. ಈ ಎಲ್ಲ ಚಟುವಟಿಕೆಗಳನ್ನು ಕ್ರಮಬದ್ಧ ನಿರ್ವಹಣೆಗೆ ಮೆದುಳಿನಲ್ಲಿರುವಂತಹ ಆಂತರಿಕ ಸಮಯವೇ ಕಾರಣವಾಗುತ್ತದೆ. ಇದು ಕೇವಲ ಮಾನವರಿಗಷ್ಟೇ ಅಲ್ಲ, ಸಕಲ ಜೀವರಾಶಿಯಲ್ಲಿರುವಂತಹ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿಯೂ ಸಹ ನೋಡಬಹುದಾಗಿದೆ. ಉದಾಹರಣೆಗೆ, ಮುಂಜಾನೆಯಾಗುತ್ತಿದ್ದಂತೆ ಕೋಳಿಯು ಕೂಗುತ್ತದೆ. ಹಕ್ಕಿಗಳ ಚಿಲಿಪಿಲಿ, ಮೂಕ ಪ್ರಾಣಿಗಳ, ಆ ಪಕ್ಷಿಗಳ ಒಂದು ಕಲರವವನ್ನು ಕೇಳಬಹುದಾಗಿದೆ. ಈ ರೀತಿಯ ಎಲ್ಲ ವರ್ತನೆಗೂ ಪ್ರಕೃತಿ ಶಕ್ತಿಯಾದ ಸಮಯದ ಪ್ರೇರಣೆಯಾಗಿರುತ್ತದೆ. ಈ ಸಮಯ ಎನ್ನುವಂತಹ ಶಕ್ತಿಯು ಕೇವಲ ಪ್ರಾಣಿ ಪಕ್ಷಿಗಳಿಗೆ ಮಾತ್ರವಲ್ಲದೆ ಸಸ್ಯ ಸಂಕುಲದಲ್ಲಿಯೂ ಸಹ ಕಾಣಬಹುದಾಗಿದೆ. ಮುಂಜಾನೆಯಾಗುತ್ತಿದ್ದಂತಹ ಮಲ್ಲಿಗೆ ಅರಳುವುದು, ಗುಲಾಬಿ ಹೂ ಅರಳಿ ಗಮಗಮಿಸುವುದು, ಹೀಗೆ ಪ್ರಕೃತಿಯಲ್ಲಿನ ಎಲ್ಲ ಜೀವರಾಶಿಯು ಸಮಯ ಎನ್ನುವಂತಹ ಶಕ್ತಿಗೆ ಒಳಪಟ್ಟಿದೆ. ಇದಕ್ಕಾಗಿಯೇ ಜೀವನದಲ್ಲಿ ಸಮಯ ಎನ್ನುವಂತಹ ಶಕ್ತಿಯನ್ನು ಸಮತೋಲನ ಮಾಡಿಕೊಳ್ಳುವ ಅಗತ್ಯವಿದೆ. ವ್ಯಕ್ತಿಯು ಜನಿಸಿದಾಗ ಪೂರ್ವ ದಿಕ್ಕಿನಲ್ಲಿ ಉದಯವಾಗುತ್ತಿರುವಂತಹ ರಾಶಿಯನ್ನು ಆ ವ್ಯಕ್ತಿಯ ಜನ್ಮ ಲಗ್ನ ಎಂದು ಕರೆಯುತ್ತೇವೆ. ಇದುವೇ ಸಮಯ. ಆ ವ್ಯಕ್ತಿ ಜನಿಸುವಂತಹ ಸಮಯವನ್ನ ಲಗ್ನವು ಲೆಕ್ಕಾಚಾರ ಮಾಡುತ್ತದೆ. ಈ ಸಮಯ ಎನ್ನುವಂಥದ್ದು ಪ್ರಸ್ತುತ ನಡೆಯುತ್ತಿರುವಂತಹ ವಿದ್ಯಮಾನ. ಮುಗಿದು ಹೋಗಿರುವಂತಹ ವಿದ್ಯಮಾನವು ಶೂನ್ಯಕ್ಕೆ ಸೇರಿಕೊಳ್ಳುತ್ತದೆ.
ಹೀಗಾಗಿ ನಮ್ಮ ಕಾರ್ಯಗಳು ಯಶಸ್ವಿಯಾಗಿ ಸಕಾಲಕ್ಕೆ ಪೂರ್ಣಗೊಳ್ಳಬೇಕಾದರೆ ಈ ಪ್ರಕೃತಿ ಶಕ್ತಿಯಾದ ಸಮಯದ ಸಮತೋಲನವನ್ನು ವಾಸಿಸುವಂತಹ ಮನೆಯಲ್ಲಿ ಸಮತೋಲನಗೊಳಿಸಬೇಕು. ಹೀಗಾಗಿ ನಮ್ಮ ಕಾರ್ಯಗಳು ಯಶಸ್ವಿಯಾಗಿ ಸಕಾಲಕ್ಕೆ ಪೂರ್ಣಗೊಳ್ಳಬೇಕಾದರೆ ಈ ಪ್ರಕೃತಿ ಶಕ್ತಿಯಾದ ಸಮಯದ ಸಮತೋಲನವನ್ನು ವಾಸಿಸುವಂತಹ ಮನೆಯಲ್ಲಿ ಸಮತೋಲನಗೊಳಿಸಬೇಕಾಗುತ್ತದೆ. ಮನೆಯಲ್ಲಿ ಪೂರ್ವ ದಿಕ್ಕು ಈ ಒಂದು ಸಮಯವನ್ನು ಸೂಚಿಸುತ್ತದೆ. ಈ ಪೂರ್ವ ದಿಕ್ಕು ಸಮಯವನ್ನು ಸೂಚಿಸುವುದರಿಂದ ಈ ವಲಯದಲ್ಲಿ ಆರೆಂಜ್ ಬಣ್ಣವನ್ನು ಬಳಸುವುದರ ಜೊತೆಗೆ ಸಮಯವನ್ನು ಸೂಚಿಸುವಂತಹ ಗಡಿಯಾರ, ಕ್ಯಾಲೆಂಡರ್, ಸೂರ್ಯನ ಕಿರಣಗಳು ಸುಲಭವಾಗಿ ಮನೆಯನ್ನು ಪ್ರವೇಶಿಸಲು ಅನುಕೂಲವಾಗುವಂತಹ ಕಿಟಕಿ, ಬಾಗಿಲು, ಸಮಯವನ್ನು ಸೂಚಿಸುವಂತಹ ಎಲ್ಲ ರೀತಿಯ ವಸ್ತು ಸ್ಥಿತಿಗಳನ್ನು ಈ ಪೂರ್ವ ದಿಕ್ಕಿನಲ್ಲಿ ಸ್ಥಾಪಿಸಬೇಕಾಗುತ್ತದೆ. ಈ ಸಮಯ ಎನ್ನುವಂಥದ್ದು ಮಾನಸಿಕವಾಗಿ, ದೈಹಿಕವಾಗಿ, ಭೌತಿಕವಾಗಿಯೂ ಸಹ ಪರಿಣಾಮವನ್ನು ಬೀರುತ್ತದೆ. ಈ ಸಮಯ ಎನ್ನುವಂತಹ ಶಕ್ತಿಯನ್ನು ಮನೆಯಲ್ಲಿ ಪೂರ್ವ ದಿಕ್ಕಿನಲ್ಲಿ ಮಾಡಿಕೊಳ್ಳುವುದರಿಂದ ಆ ಶಕ್ತಿಯನ್ನು ಸಮತೋಲನದಲ್ಲಿಟ್ಟುಕೊಳ್ಳಲು ಸಹಾಯವಾಗುತ್ತದೆ. ಪೂರ್ವ ದಿಕ್ಕಿಗೆ ಆರೆಂಜ್ ಬಣ್ಣವನ್ನು ಬಳಸುವುದರ ವೈಜ್ಞಾನಿಕ ಹಿನ್ನೆಲೆಯೇ ಈ ಸಮಯ ಎನ್ನುವಂತಹ ಪ್ರಕೃತಿ ಶಕ್ತಿ. ಹೀಗೆ ಪ್ರತಿಯೊಂದು ದಿಕ್ಕಿಗೂ ಶಕ್ತಿಯ ಅನುಸಾರವಾಗಿ ಬೇರೆ ಬೇರೆ ಬಣ್ಣಗಳನ್ನು ಬಳಸಲಾಗುತ್ತದೆ. ವಾಸ್ತುವಿನಲ್ಲಿ ಪ್ರಮುಖವಾಗಿ ಈ ಪ್ರಕೃತಿ ಶಕ್ತಿಗಳ ಬಗ್ಗೆ ಗಮನ ಹರಿಸಬೇಕಾದದ್ದು ಬಹಳ ಅವಶ್ಯಕವಾಗಿದೆ. ಮುಂಚೆಯೇ ತಿಳಿಸಿದಂತೆ ವಾಸ್ತು ಎನ್ನುವಂಥದ್ದು ಪ್ರಕೃತಿ ಶಕ್ತಿಗಳ ಸಮತೋಲನವಾದರೆ, ಜ್ಯೋತಿಷ್ಯ ಎನ್ನುವಂಥದ್ದು ಕರ್ಮಾನುಸಾರ ಬಂದಿರುವಂತಹ ಯೋಗವನ್ನು ತಿಳಿಸುತ್ತದೆ. ಯೋಗ ಮತ್ತು ಶಕ್ತಿಗಳ ಕೂಡುವಿಕೆಯಿಂದಲೇ ಕಾರ್ಯಸಿದ್ಧಿ ಉಂಟಾಗುತ್ತದೆ. ಜಾತಕದಲ್ಲಿ ಉತ್ತಮ ಯೋಗವಿದೆ, ಆದರೆ ಆ ಯೋಗವನ್ನು ಕಾರ್ಯರೂಪಕ್ಕೆ ತಂದು ಯಶಸ್ಸನ್ನು ಪಡೆಯಬೇಕಾದರೆ ಈ ಪ್ರಕೃತಿ ಶಕ್ತಿಗಳ ಸಮತೋಲನದ ಅಗತ್ಯವಿರುತ್ತದೆ. ಈ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ರೂಪಿಸಲು ಸಹಾಯ ಮಾಡುವಂಥದ್ದೇ ಈ ವಾಸ್ತುಶಾಸ್ತ್ರ. ಮನೆಯನ್ನು ನಿರ್ಮಿಸಲು ಅಗತ್ಯವಾಗಿರುವಂತಹ ವಾಸ್ತುವಿನ ಆಯ ನಕ್ಷೆಗಾಗಿ ಹಿಂದೆ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.